ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ ಸಂಬಂಧಿಸಿದಂತೆ ಹೊಸಪೇಟೆ ವಿಭಾಗಕ್ಕೆ ಸೇರಿದ ಹಗರಿಬೊಮ್ಮನಹಳ್ಳಿ ಡಿಪೋದ ರೂಟ್ ನಂಬರ್ 27, 28 ಸಾರಿಗೆ ವಾಹನವು ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು, ಜಗಳೂರು, ಬಿದರಿಕೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು ಮಾರ್ಗವಾಗಿ ಧರ್ಮಸ್ಥಳಕ್ಕೆ ಸಂಚರಿಸುವ ವಾಹನವನ್ನು ಕಳೆದ 45 ದಿನಗಳಿಂದ ಸ್ಥಗಿತಗೊಳಿಸಿದ್ದರಿಂದ ಪ್ರಯಾಣಿಕರಿಗೆ ತೊಂದರೆಯಾಗಿದೆ. ಆದ್ದರಿಂದ ಈ ರೂಟ್ ನಂಬರ್ ಬಸ್ ಅನ್ನು ಸಂಚರಿಸುವಂತೆ ಸಾರಿಗೆ ಇಲಾಖೆಯವರು ಕ್ರಮ ಕೈಗೊಳ್ಳಬೇಕೆಂದು ಜಗಳೂರು ತಾಲೂಕಿನ ಹೊಸಕೆರೆ ಗ್ರಾಮದ ಮುಕುಂದರವರು, ಸಾಮಾಜಿಕ ಹೋರಾಟಗಾರ ಮುಕುಂದರವರು ಒತ್ತಾಯಿಸಿದ್ದಾರೆ. ಒಂದು ವೇಳೆ ಬಸ್ಸನ್ನು ಈ ಒಂದು ಪುನಃ ಸಂಚರಿಸುವಂತೆ ಕ್ರಮ ಕೈಗೊಳ್ಳದಿದ್ದರೆ ಇಲಾಖೆ ವಿರುದ್ಧ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಜಗಳೂರು ಕಾರ್ಯನಿರತ ಪತ್ರಕರ್ತರ ಸಂಘದ ಸುದ್ದಿಗೋಷ್ಠಿಯಲ್ಲಿ ಅವರು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿದಿರಿಕೆರೆ ನಾಗರಾಜ್, ನಾಗೇಂದ್ರಪ್ಪ ಸೇರಿದಂತೆ ಮುಂತಾದವರು ಪತ್ರಿಕಾಗೋಷ್ಠಿ ಹಾಜರಿದ್ದರು.
ನಿಗಮಕ್ಕೆ ಜಗಳೂರು ಅಥವಾ ಗಡಿಮಾಕುಂಟೆ ಎರಡು ಭಾಗದಲ್ಲಿ.
ಪ್ರತಿಭಟನೆ ಎಲ್ಲಿ ಮಾಡೋದು? ಗಡಿಮಾಕುಂಟೆ ಅಂತ ಬರೆಯಲ್ಲ?
ಒಟ್ಟು ಎರಡು ಭಾಗ, ಯಾಕಂದ್ರೆ
ಎರಡು ಅಂತ ಬರೀ, ಗಡಿಮಾಕುಂಟೆ.
ಆಯಾ ಮಾರ್ಗದಲ್ಲಿ.
ಈಶಾನ್ಯ ಇದಕ್ಕೆ ಸಂಬಂಧಪಟ್ಟ
ಯಾಕಂದ್ರೆ ಬಂದು ಜಗಳೂರು ನಾವು ಟೌನೇ ಮಾಡಿದ್ರಿಂದ ಟೌನೇ ಬಂದು ವಾಪಸ್ ಹೋಗ್ಬಿಡ್ತಾವೆ ಗಾಡಿ ಮಧ್ಯೆ ಎಲ್ಲಾದ್ರೂ. ಮತ್ತೆ ಜನಕ್ಕೆ ತೊಂದರೆ ಆಗೋದು ಬೇಡ. ಹಂಗಾಗಿ ಅಲ್ಲಾದ್ರೂ ಮಾಡ್ಬೇಕನ್ನೋ ಪ್ಲಾನ್.
ಜಗಳೂರು ಮತ್ತು ಹೊಸಕೆರೆ.
ಖಂಡಿಸುತ್ತಾ ಈ ದಿನ ನಾವು ಸಾರ್ವಜನಿಕವಾಗಿ ಹಗರಿಬೊಮ್ಮನಹಳ್ಳಿ ಡಿಪೋ ಸೇರಿದಂಥ ರೂಟ್ ನಂಬರ್ 27, 28ರ ವಾಹನವನ್ನು ಸ್ಥಗಿತಗೊಳಿಸಿರುತ್ತಾರೆ. ಈ ರೂಟ್ ವಾಹನವು ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು, ಜಗಳೂರು, ಚಿತ್ರದುರ್ಗ, ಚಿಕ್ಕಮಗಳೂರು ಮಾರ್ಗವಾಗಿ ಧರ್ಮಸ್ಥಳಕ್ಕೆ ಹೋಗುತ್ತದೆ. ಇದು ಈ ಸುಮಾರು 45 ದಿವಸಗಳಿಂದ ಸ್ಥಗಿತಗೊಳಿಸಿದ್ದು. ಈ ಬಾರಿ ನಾವುಗಳು ಸಾಕಷ್ಟು ಬಾರಿ ನಾವು ಕೇಳಿದ್ವಿ ಅಧಿಕಾರಿಗಳಿಗೆ. ಒಬ್ಬೊಬ್ಬ ಅಧಿಕಾರಿಗಳು ಒಂದೊಂದು ರೀತಿ ಸಬೂಬು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾನ್ಯ ಸಾರಿಗೆ ಸಚಿವರ ಬಳಿ ಹೋಗಿ ನಾವು ಮನವಿ ಮಾಡ್ಕೊಂಡ್ವಿ. ಅವರು ಕೂಡ ಸ್ಪಂದಿಸಿ ಹೇಳಿದರು. ಇಲ್ಲಿವರೆಗಾದರೂ ಯಾವುದೇ ಕ್ರಮ ತಗೊಂಡಿಲ್ಲ. ಆದ ಕಾರಣ ನಾವು ಅತಿ ಬೇಗನೆ, ಅಂದರೆ ಶನಿವಾರ ಭಾನುವಾರದೊಳಗಾಗಿ ಆ ವಾಹನವನ್ನು ಸಂಚಾರ ಮಾಡದಿದ್ದಲ್ಲಿ ಸೋಮವಾರದಂದು ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಬಂಧಪಟ್ಟ ಎಲ್ಲ ವಾಹನಗಳನ್ನು ತಡೆ ಹಿಡಿದು ನಿಲ್ಲಿಸುತ್ತೇವೆ ಎಂದು ಈ ಮೂಲಕ ಎಚ್ಚರಿಕೆ ಕೊಡುತ್ತಿದ್ದೇವೆ.
ಪ್ರತಿಭಟನೆ ಮಾಡ್ತೀರಿ?
ಪ್ರತಿಭಟನೆ ಮಾಡ್ತಾ ಎಚ್ಚರಿಕೆ ನಿಗಮಕ್ಕೆ.
ಪ್ರತಿಭಟನೆ ಎಲ್ಲಿ ಮಾಡೋದು?
ಜಗಳೂರು ಅಥವಾ ಗಡಿಮಾಕುಂಟೆ ಎರಡು ಭಾಗದಲ್ಲಿ.
ಗಡಿಮಾಕುಂಟೆ ಅಂತ ಬರೆಯಲ್ಲ?
ಒಟ್ಟು ಎರಡು ಭಾಗ, ಯಾಕಂದ್ರೆ
ಎರಡು ಅಂತ ಬರೀ, ಗಡಿಮಾಕುಂಟೆ.
ಆಯಾ ಮಾರ್ಗದಲ್ಲಿ.
ಈಶಾನ್ಯ ಇದಕ್ಕೆ ಸಂಬಂಧಪಟ್ಟ
ಯಾಕಂದ್ರೆ ಬಂದು ಜಗಳೂರು ನಾವು ಟೌನೇ ಮಾಡಿದ್ರಿಂದ ಟೌನೇ ಬಂದು ವಾಪಸ್ ಹೋಗ್ಬಿಡ್ತಾವೆ ಗಾಡಿ ಮಧ್ಯೆ ಎಲ್ಲಾದ್ರೂ. ಮತ್ತೆ ಜನಕ್ಕೆ ತೊಂದರೆ ಆಗೋದು ಬೇಡ. ಹಂಗಾಗಿ ಅಲ್ಲಾದ್ರೂ ಮಾಡ್ಬೇಕನ್ನೋ ಪ್ಲಾನ್.
ಜಗಳೂರು ಮತ್ತು ಹೊಸಕೆರೆ.